ಸರ್, ನೀವು ಒಂದು ಈ ಪೊಸಿಷನಲ್ಲಿದ್ದು ಒಬ್ಬ ನಾಯಕನಾಗಿ ಗುರುತಿಸ್ಕೊಂಡಿದ್ದೀರಾ. ಮುನ್ ಈಗ ಉದ್ಯಮಕ್ಕೆ ಕಾಲಿಡ್ತಾ ಇರುವಂತಹವರಿಗೆ ಏನು ಒಂದು ಕಿವಿ ಮಾತು ಹೇಳ್ತೀರಾ?
ಸರ್ಕಾರಿ ನೌಕರಿಗೆ ನಿಮ್ಮ ವಿದ್ಯೆ ಮಾತ್ರ ಸಾಕಾಗಲ್ಲ. ವಿದ್ಯೆ ಅನ್ನೋದು ಸರ್ಕಾರಿ ನೌಕರಿಗೆಲ್ಲ. ವಿದ್ಯೆ, ಬುದ್ಧಿ, ಜ್ಞಾನ, ಮಾನ, ಸನ್ಮಾನ. ವಿದ್ಯೆ ಪಡಿಬೇಕು. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಯಾರ್ಯಾರು ಓದಿದ್ರು ಇವತ್ತು ನೋಬೆಲ್ ಪ್ರಶಸ್ತಿ ತೊಗೊಂಡಿದ್ದಾರೆ, ಗೊತ್ತಾ ನಿಮಗೆ? ಓಕೆ.
ಗೊತ್ತು. ಹ್ಮ್.
ಇವತ್ತು ಹೈಫೈ ಸ್ಕೂಲಲ್ಲಿ ಓದ್ತಾ ಇದ್ದಾರಲ್ಲ, ಬರೀ ಇಂಗ್ಲೀಷ್ ಬಿಟ್ಟು, ಬ್ರಿಟಿಷ್ ಅವ್ರು ಬಿಟ್ಟೋಗಿದಾರಲ್ಲ, ಇಂಗ್ಲೀಷ್ ಭಾಷೆಗೆ ಬಹಳ ಪ್ರಾಧಾನ್ಯತೆ ಇದೆ ಈಗ. ನಾನು ಈಗಲೇ ಏನು ಹೇಳ್ತೀನಿ, ನಿಮ್ಮ ವಿದ್ಯೆ ಅನ್ನೋದು ನಿಮ್ಮ ಬುದ್ಧಿಗೆ ಬರಲಿ, ಜ್ಞಾನಕ್ಕೆ ಬರಲಿ, ಮಾನಕ್ಕೆ ಬರಲಿ, ಸನ್ಮಾನಕ್ಕೆ ಬರಲಿ. ನಿಮ್ಮ ಜೀವನ ನೀವು ಮಾಡಿಕೊಂಡು ಸರ್ಕಾರಿ ಉದ್ಯೋಗದಲ್ಲಿ ಸೇರ್ಕೊಂಡ್ಬಿಟ್ಟು, ಬಹಳ ಜನ ಹೇಳ್ತಾರೆ ನನಗೆ ಯುವಕರು, ನಾನು ಡಿಗ್ರಿ ಮಾಡಿದೆ, ನನಗೆ ಸರ್ಕಾರಿ ಸರ್ ಇದು ಗು- ಸರ್ಕಾರಿ ನೌಕರಿ ಸಿಗಲಿಲ್ಲ ಅಂತ. ಸರ್ಕಾರ ಎಲ್ರಿಗೂ ಉದ್ಯೋಗ ಕೊಡೋದಕ್ಕಾಗಲ್ಲ. ಚೈನಾ ಇವತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾರ್ಕೆಟಲ್ಲಿ ಯಾಕೆ ಮುಂದೆ ಬಂದಿದೆ ಅಂದರೆ, ಆ ದೇಶಕ್ಕೆ ಪ್ರೀತಿ ಮಾಡ್ತಾರೆ ಅವರು.
ಹ್ಮ್.
ದೇಶ ಉದ್ಧಾರ ಆಗ್ಬೇಕಂತಾರೆ, ಪ್ರತಿಯೊಬ್ಬರು ಕೆಲಸ ಮಾಡ್ತಾರೆ. ನಮ್ಮ ದೇಶದಲ್ಲೆಲ್ಲ S S L C pass ಆಗಿಬಿಟ್ಟು P U C P U C pass ಆದಮೇಲೆ ಏನಾದ್ರು ಒಂದು ಡಿಗ್ರಿ ಮಾಡಿಕೊಂಡ್ರೆ ಸರ್ಕಾರಿ ನೌಕರಿಗೆ ಮಾತ್ರ ಸೀಮಿತ ಆಗ್ತಾರೆ. ನೀವು ಯಾಕೆ ಬಿಸ್ನೆಸ್ ಕಡೆ ಬರಬಾರ್ದು ಅಂತ ನಾನು ಕೇಳ್ತೀನಿ ನಿಮ್ಗೆ. ನೀವೆಲ್ಲ ಬಿಸ್ನೆಸ್ ಮಾಡಿದ್ರೆ ನೂರು ಜನಕ್ಕೆ ಕೆಲಸ ಕೊಡ್ಬೋದು, ನೂರು ಜನರಿಂದ ಒಂದು ಸಾವಿರ ಜನ ಬದುಕ್ತಾರೆ. ಸೊ ಈ ರೀತಿ ಆದಾಗ ಭಾರತ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ತನ್ನದೇ ಆದಂತಹ ಒಂದು ಕೆಪಾಸಿಟಿ ಇದೆ. ಇವತ್ತು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಏನು ಈ ದೇಶಕ್ಕೆ ಸ್ವತಂತ್ರ ಬಂತು, ಡಾಲರು ಪೌಂಡು ಎಲ್ಲ ಒಂದೇ ಇತ್ತು. ಇವತ್ತು ಡಾಲರ್ ಎಂಬತ್ತೊಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿಗೆ ಹೋಯಿತು, ನಮ್ಮ ರುಪೀಸ್ ಅಲ್ಲೇ ಇದೆ. ಪೌಂಡ್ ಎಲ್ಲೋ ಹೋಯಿತು, ನಮ್ಮ ರುಪೀಸ್ ಅಲ್ಲೇ ಇದೆ. ಆದರೂ ನಾವು ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಗೆ ಸ್ವೀಟ್ ತಿಂತೀವಿ, ಫ್ಲ್ಯಾಗ್ ಹಾರಿಸ್ತೀವಿ, ಜನಗಣಮನ ಹಾಡ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಬೆಳಗ್ಗೆ ಮಲಗಿಬಿಡ್ತೀವಿ.